ಎಲ್ಲರಿಗೂ ನಮಸ್ತೆ, welcome to my channel Nagaveni kitchens and ವ್ಲಾಗ್ಸ್ಗೆ. ಈ ವರ್ಷದ ಮೊದಲನೆಯ ವಸಂತ ಋತುವಿನ Vasantha panchami ಹಬ್ಬನ ಯಾವ ರೀತಿ ಮಾಡೋದು, ಸರಸ್ವತಿಯ ಪೂಜೆ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಶಿಕ್ಷಣದ ತಾಯಿ ಸರಸ್ವತಿ ದೇವಿ ಅನ್ನೋದರಲ್ಲಿ ತಪ್ಪೇ ಇಲ್ಲ. ಸರಸ್ವತಿ ಇದ್ದಲ್ಲಿ ಲಕ್ಷ್ಮೀ ದೇವಿಯ ವಾಸಸ್ಥಾನವೂ ಕೂಡ ಇರುತ್ತೆ ಅಂತ ಹೇಳಲಾಗುತ್ತದೆ. ಶಿಕ್ಷಣ ಒಂದೇ ಅಲ್ಲ, ಪ್ರತಿಯೊಂದು ಕೆಲಸದಲ್ಲೂ ವಿದ್ಯಾದೇವತೆ ಇರಲೇಬೇಕಾಗತ್ತೆ. ಹಾಗಾಗಿ ಸರಸ್ವತಿಯ ಪೂಜಾ ಆರಾಧನೆಯು ಬಹುಮುಖ್ಯ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ವರ್ಷದಲ್ಲಿ 2 ಬಾರಿ ವಿಶೇಷವಾಗಿ ಸರಸ್ವತಿಯ ಪೂಜಾ ಆರಾಧನೆಯನ್ನು ನಾವು ಮಾಡ್ತೇವೆ. ಅದು ವಸಂತ ಪಂಚಮಿಯ ದಿನದಂದಾದರೆ, ಮತ್ತೊಂದು ದಿನ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡೋದು ತುಂಬಾ ವಿಶೇಷವಾಗಿರುತ್ತದೆ. ಹಾಗಾಗಿ ವಸಂತ ಪಂಚಮಿಯ ಸರಸ್ವತಿಯ ಪೂಜೆನ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಆ ಮಕ್ಕಳಿಗೆ ಸ್ನಾನಾದಿಗಳನ್ನೆಲ್ಲ ಮುಗಿಸಿ, ಹಾಗೆ ಸರಸ್ವತಿಗೆ ಇಷ್ಟವಾದ ಬಣ್ಣ ಹಳದಿ ಬಣ್ಣ ಮತ್ತು ಬಿಳಿ ಬಣ್ಣದ ಬಟ್ಟೆನ ಮಕ್ಕಳಿಗೆ ಧರಿಸಿ ಅವರಿಗೆ ಸರಸ್ವತಿಯ ಪೂಜೆನ ಕುಂಕುಮ, ಅರಿಶಿನ, ಗಂಧಗಳನ್ನು ಇಟ್ಟು ಪೂಜಿಸೋದಕ್ಕೆ ಹೇಳಬೇಕಾಗತ್ತೆ. ಹಾಗೆ ಆ ದಿನ ಗಣೇಶನಿಗೆ ಮೊದಲನೇದಾಗಿ ವಿಘ್ನ ವಿನಾಶಕ ಗಣೇಶನಿಗೆ ಪೂಜೆ ಮಾಡಿ ಸರಸ್ವತಿಯನ್ನು ಪೂಜೆ ಮಾಡಬೇಕಾಗತ್ತೆ. ತಾಯಿ ದೇವಿ ಸರಸ್ವತಿಗೆ ಇಷ್ಟವಾದ ನೈವೇದ್ಯವಾಗಲಿ ಬಿಳಿ ಬಣ್ಣದ ಪಾಯಸ, ಹಾಗೆ ಖೀರ್ಗಳನ್ನು ಮಾಡಿ ನೈವೇದ್ಯ ಮಾಡೋದು, ಬಿಳಿ ಹೂಗಳನ್ನು ತಾಯಿ ಸರಸ್ವತಿಗೆ ಅರ್ಪಿಸುವುದು, ಹಾಗೆ ಆ ದಿನ ಸಾಧ್ಯವಾದರೆ ದಾನಗಳನ್ನು ನೀಡೋದಾಗಲಿ, ಅಂದರೆ ಭಗವದ್ಗೀತಾ ಪುಸ್ತಕ ಆಗಲಿ, ಗ್ರಂಥಗಳನ್ನಾಗಲಿ, ಚಿಕ್ಕ ಮಕ್ಕಳಿಗೆ ಪೆನ್ನು, ಹಾಗೆ ಚಿಕ್ಕ ಚಿಕ್ಕ ನೋಟ್ ಪುಸ್ತಕ, ಹಾಗೆ ಇನ್ನಿತರ ಕತೆಗಳ ಪುಸ್ತಕನ ದಾನ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಮನೆಯಲ್ಲಿ ಸರಸ್ವತಿ ವಿಗ್ರಹ ಇದ್ದರೆ ವಿಗ್ರಹನ ಪೂಜೆ ಮಾಡಿ, ಇಲ್ಲದೆ ಇದ್ದವರು ಫೋಟೋನು ಪೂಜೆ ಮಾಡ್ಬೋದು. ಅದು ಇಲ್ಲ ಅಂದರೆ ನಾವು ಏನು ಮಕ್ಕಳು ಉಪಯೋಗಿಸುವಂಥ ಪುಸ್ತಕ, ಪೆನ್ನು ಮತ್ತು ಇನ್ನಿತರೆ ಅವರ ಲ್ಯಾಪ್ಟಾಪ್ ಆಗಿರಲಿ, ದೊಡ್ಡ ಮಕ್ಕಳಿದ್ದರೆ ಲ್ಯಾಪ್ಟಾಪ್ ಆಗಿರಲಿ, ಆ ರೀತಿ ವಸ್ತುಗಳನ್ನು ಇಟ್ಟು ಪೂಜೆನ ಮಾಡ್ಬೋದು.
ಈ ಒಂದು ವಿಶೇಷ ವಸಂತ ಪಂಚಮಿಯ ದಿನದಂದೇ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರರ ಬರುವಿಕೆಗಾಗಿ ತಾಯಿ ಶಬರಿ ಕೂಡ ಕಾದು ಕೂತಿರ್ತಾಳೆ. ಅವರನ್ನು ಭೇಟಿಯಾದ ದಿನನೇ ಅಂತ ಕೂಡ ಹೇಳ್ಬೋದು. ಶಬರಿ ತೆಗೆದಿಟ್ಟಿರುವಂಥ ಹಣ್ಣುಗಳನ್ನು ಸೇವನೆ ಮಾಡಿ ತಾಯಿಗೆ ದರ್ಶನವನ್ನು ಕೊಡ್ತಾರೆ. ಹಾಗೆ ಇದನ್ನು ಮದನ ಪಂಚಮಿ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ದಿನದಂದು ತಾಯಿ ಸರಸ್ವತಿಯ ಪೂಜೆಯ ಜೊತೆಗೆ ಮಂತ್ರ ಪಠಣೆಯು ಕೂಡ ತುಂಬಾ ಮುಖ್ಯ ಆಗಿರುತ್ತದೆ. ಈ ಒಂದು ಚಿಕ್ಕ ಮಂತ್ರವನ್ನು ನಿಮ್ಮ ಮಕ್ಕಳ ಕೈಯಲ್ಲಿ ಹೇಳಿಸಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇಷದ. ಈ ಮಂತ್ರವನ್ನು ಪ್ರತಿದಿನ ಹೇಳಿಸೋದ್ರಿಂದ ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ತುಂಬಾ ಒಳ್ಳೆಯ ಬದಲಾವಣೆ ಆಗುತ್ತೆ. ಮಕ್ಕಳಿಗೂ ಕೂಡ ಈ ಮಂತ್ರವನ್ನು ಹೇಳಿಸಿ ಅಂತ ಹೇಳ್ಬೋದು. ಹಾಗೆ ಈ ವರ್ಷದ ವಸಂತ ಪಂಚಮಿಯ ದಿನ ಫೆಬ್ರವರಿ 2ನೇ ತಾರೀಕು, ಅಂದರೆ 2025 ಫೆಬ್ರವರಿ 2ನೇ ತಾರೀಕಿನಂದು ಬಂದಿದೆ. ಪೂಜಾ ಸಮಯ ಬಂದು ಬೆಳಗಿನ ಜಾವ 5:38ರಿಂದ 11:57ವರೆಗೆ ಪೂಜಾ ಸಮಯ ಇರುತ್ತೆ. ಈ ಸಮಯದಲ್ಲಿ ಪೂಜೆನ ಮಾಡಿ ತಾಯಿ ಸರಸ್ವತಿ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗೋಣ. ಇದಿಷ್ಟು ವಸಂತ ಪಂಚಮಿಯ ಸರಸ್ವತಿಯ ಪೂಜಾ ವಿಧಾನ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಯವರೆಗೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು.